ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಾದಂಥ ಹಾಗೆ ಹಾಸ್ಯ ಕಲಾವಿದರು, ಸಾಕಷ್ಟು ರಂಗಭೂಮಿ ನಾಟಕಗಳನ್ನು ಮಾಡಿರುವಂಥ ಅದ್ಭುತವಾದಂಥ ಕಲಾವಿದರಾದಂಥ ಮೈಸೂರು ರಮಾನಂದ್ ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಓಕೆ ಸರ್, ಒಂದು ಕಡೆ ನೀವು ಸಿನಿಮಾಗಳು ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರಾ. ನಾವು ನಿಮ್ಮ ಬಗ್ಗೆ ಕಾರ್ಯಕ್ರಮ ಮಾಡಬೇಕು ಅಂದಾಗ ಈಗ ಜಸ್ಟ್ ಒಂದು 2 ದಿನದ ಹಿಂದೆ ಸರ್ ಒಂದು ಅಟ್ಲೀಸ್ಟ್ ಒಂದು ರಿಸರ್ಚ್ ಥರ ಟ್ರೈ ಮಾಡಿದ್ವಿ. ನಮಗಲ್ಲಿ ತುಂಬ ಆಶ್ಚರ್ಯ ಮತ್ತು ಖುಷಿಯಾಗಿದ್ದ ವಿಷಯ ಏನು ಅಂತ ಹೇಳಿದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಸ್ವತಃ ತಮಗೆ ಪತ್ರ ಬರೆದು ತಮ್ಮ ನಾಟಕ ನೋಡಬೇಕು ಅಂತ ಕರೆಸ್ಕೊಂತಾರೆ ಅನ್ನುವಂಥದ್ದು. ಎಂಥ ಕಲಾವಿದ ಅವರು, ಇಡೀ ಭಾರತ ದೇಶದಲ್ಲೇ ಹೆಮ್ಮೆ ಪಡುವಂಥ ಕಲಾವಿದ ಅಂತ.
ಭಾರತ ಅಲ್ಲ, ಪ್ರಪಂಚದಲ್ಲಿ.
ಹೌದು, ಅದು ಕರೆಕ್ಟ್. ಅಂತ ಒಬ್ಬ ಕಲಾವಿದ ತಮ್ಮನ್ನ ಕರ್ಸ್ಕೊಂಡ್ರು ಅನ್ನುವಂಥದ್ದಾದ್ರೆ ಆ ಸಂದರ್ಭ ಹೆಂಗಿತ್ತು ನಿಮ್ಗೆ, ಹೆಂಗ್ ತಗೊಂಡ್ರಿ ಅದನ್ನ?
ನೋಡಿ, ನಮ್ದಲ್ಲ, ರಾಜ್ಕುಮಾರ್ ಅಂತ ಶ್ರೇಷ್ಠ ಕಲಾವಿದರಿಗೆ ಮೊದಲನೇದಾಗಿ ನಾನು ಎಲ್ಲ ಚಾನಲವರು ನನ್ನ interview ಮಾಡಿದ್ದಾರೆ. ನಾನೊಂದು ಮಾತು ಹೇಳ್ತೀನಿ, ಭಾರತ ರತ್ನ ಪ್ರಶಸ್ತಿ ಇರೋದು ಡಾಕ್ಟರ್ ರಾಜ್ಕುಮಾರ್ ಅಂತವ್ರಿಗೆ ಮಾತ್ರ, ಅವ್ರಿಗೆ ಲಭ್ಯವಾಗಲಿಲ್ಲ. ನಮ್ಮ ರಾಜಕಾರಣಿಗಳು ಈಗಲೂ ಮರಣೋತ್ತರ ಪ್ರಶಸ್ತಿಯಾಗಿ ಭಾರತ ರತ್ನ ಕೊಡಲೇಬೇಕು. ಯಾಕೆ ಅಂತ ನೋಡಿ, ಅವರು ಓದಿದ್ದು ಕಡಿಮೆ, ಆದರೆ ಅವ್ರಿಗೆ ದಿನನಿತ್ಯ ಪತ್ರಿಕೆ ಓದುವ ಅಭ್ಯಾಸ ಇದೆ. ನಮ್ಮಲ್ಲಿ ಓದಿರೋರೇ ಪತ್ರಿಕೆ ಓದಲ್ಲ. ಕನ್ನಡವನ್ನು ಉಳಿಸಿ ಬೆಳೆಸೋದು ಹೇಗೆ ಅಲ್ವಾ? ನಾವು ಪತ್ರಿಕೆಯನ್ನು ಓದಬೇಕು. ಅವ್ರು ಪತ್ರಿಕೆ ಓದ್ತಾ ಇದ್ದಾಗ ಕನ್ನಡಪ್ರಭದಲ್ಲಿ ನನ್ನ ಬಗ್ಗೆ ಒಂದು ಲೇಖನ ಬಂದಿತ್ತು, ಜಯರಾಮ್ ಅಡಿಗರು ಬರೆದಿದ್ರು. ಅದನ್ನು ರಾಜ್ಕುಮಾರ್ ಅವರು ಹಾಗೆ ನೋಡ್ತಾ ಇದ್ದಾಗ ಪಕ್ಕದಲ್ಲಿ ಹೊನ್ನವಳ್ಳಿ ಕೃಷ್ಣರವರಿದ್ದರು. ನೋಡಿ, ಹೊನ್ನವಳ್ಳಿ ಕೃಷ್ಣರವರಿಂದ ನೂರಾರು ಜನ ಕಲಾವಿದರು ಚಿತ್ರರಂಗಕ್ಕೆ ಬಂದಿದ್ದಾರೆ, ನೆಲೆಯೂರಿದ್ದಾರೆ, ಬದುಕಿ ಚೆನ್ನಾಗಿ ಬಾಳ್ತಾ ಇದ್ದಾರೆ.
ಓಕೆ.
ಅವರು ನಾವು ಮೈಸೂರಿನಲ್ಲಿ ನಾಟಕ ಮಾಡ್ತಾ ಇರ್ಬೇಕಾದ್ರೆ ಹೊನ್ನವಳ್ಳಿರವರು ನಾಟಕ ನೋಡಿ ಜೋರಾಗಿ ಚಪ್ಪಾಳೆ ತಟ್ಟು, ಎರಗನಹಳ್ಳಿಲಿ ಟೆರಿಷಿಯನ್ ಕಾಲೇಜ್ ಹತ್ರ ನಾಟಕ ನೋಡಿ ಜೋರಾಗಿ ಚಪ್ಪಾಳೆ ತಟ್ಟಿ ನನ್ನ ಹತ್ರ ಬಂದರು. ನಾಟಕ ಮುಗೀತು, ನಾನು ನಮಸ್ಕಾರ ರಮಾನಂದ್ ಅವರೇ ಅಂದೆ. ಎಲ್ಲ ವಯಸ್ಸು ಕೇಳಿದಾಗ ಇದೆಯಲ್ಲ ಅಂತ ಹಿಂಗೆ ನೋಡಿದ್ರೆ ಹೊನ್ನವಳ್ಳಿಯವರು ಸಾರ್ ಅಂತ ಹೇಳಿದೆ, ನಿಮ್ಮ ತಂಡಕ್ಕೆ ನನ್ನನ್ನು ಸೇರಿಸ್ಕೊಳ್ಳಿ ಅಂದರು.
ಸೂಪರ್. ಹಾಂ.
ಅಲ್ಲ ಸರ್, ಇಡೀ ಕರ್ನಾಟಕದಲ್ಲಿ ಹೊನ್ನವಳ್ಳಿ ಕೃಷ್ಣರವರು ಅಂದರೆ ಎಲ್ರಿಗೂ ಗೊತ್ತು, ನೀವು ಇಲ್ಲ ಬೀದಿ ನಾಟಕದಲ್ಲೂ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಭಾಷೆ ಚೆನ್ನಾಗಾಗುತ್ತೆ, ಜನಗಳ ಸಮ್ಮುಖದಲ್ಲಿ ನಾವು ಜನರ ಜೊತೆಯಲ್ಲಿ ಬೆರೀಬೋದು ಅಂದರು. ಸರಿ ಸರ್ ಅಂತ, ಬನ್ನಿ ಸರ್ ಅಂತ ಹೇಳಿದೆ. ನನ್ನ ಜೊತೆಯಲ್ಲಿ ನಾಟಕವನ್ನು ಮಾಡಿದ್ರು. ಆದರೆ ರಾಜ್ಕುಮಾರ್ ಓದ್ತಾ ಇರಬೇಕಾದ್ರೆ ಆ ಪತ್ರಿಕೆಯಲ್ಲಿದ್ದದ್ದು ನೋಡಿ, ಅಣ್ಣ ಇವ್ರು ನನಗೆ ಗೊತ್ತು ಅಂತ ಹೇಳಿದ್ರು. ಇವರು ಟ್ರೂಪಲ್ಲಿ ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ರಾಜ್ಕುಮಾರ್ ಅವ್ರಿಗೆ ಹೇಳಿದ್ರು. ರಾಜ್ಕುಮಾರ್ ಅವರು ಸರಿ ಕರೆಸಿ ನೋಡೋಣ ಅಂತ ಹೇಳಿದ್ದಾರೆ. ಇವ್ರೇನು ಮಾಡಿದ್ರು, ಹೊನ್ನವಳ್ಳಿ ಕೃಷ್ಣರವರು ಎಲ್ಲಿ ಇಡೀ ರಾಜಾಜಿನಗರ ಅಂದರೆ ಎಲ್ಲ ಒಂದು 4 ಮನೆಯಲ್ಲಿ ಲ್ಯಾಂಡ್ಲೈನ್ ಫೋನ್ ಇತ್ತಲ್ಲ. ಈಗ ಬಿಡಿ, ನಾವು ಮಾನ ಬಿಟ್ಟರು ಮೊಬೈಲ್ ಕೈಯಲ್ಲಿ ಬಿಡಲ್ಲ, ಎಲ್ಲರ ಕೈಯಲ್ಲೂ ಇದೆ. ಒಂದೊಂದು ಮನೇಲಿ ಒಬ್ಬೊಬ್ಬರ ಹತ್ರ ಇಬ್ಬಿಬ್ರು ಇದೆ, 4-4 ಸಿಮ್ ಇದೆ. ಚಿಕ್ಕ ಮಗು ಆಟ ಮಾಡಿದ್ರೆ ಅದಕ್ಕೂ ಒಂದು ಕೊಡಿಸ್ಬಿಡ್ತಾರೆ, ದುಡ್ಡು ಇರೋದು ದೊಡ್ಡವರು ಇರಲಿ. ಆ ಸಮಯದಲ್ಲಿ ಹೊನ್ನವಳ್ಳಿ ಕೃಷ್ಣರವರು ಬಸ್ಸಲ್ಲಿ ಓಡಾಡೋರು, ಜೊತೆಗೆ ಒಂದು ವೆಸ್ಪಾ ಸ್ಕೂಟರ್ ಇಟ್ಕೊಂಡಿದ್ರು. ತಿರುಗಾಡ್ಕೊಂಡು ನನ್ನನ್ನು ಹುಡುಕಿದ್ದಾರೆ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಏನು ಹುಡುಗಾಟ ನಾವು ಹುಡುಕೋದು, ಕಷ್ಟಪಟ್ಟು ಒಂದು ಜಾಗದಲ್ಲಿ ತುಂಬ ಜನ, ಮೈಸೂರಿನ ಕಾವೇರಿ ಭವನದಲ್ಲಿ ತುಂಬ ಜನ ಸೇರಿದ್ದಾರೆ. ನಾಟಕ ನಾವಿಬ್ಬರೇ ಮಾಡ್ತಾಯಿದ್ದೀವಿ.
ಆ ಸಮಯದಲ್ಲಿ ಹೊನ್ನವಳ್ಳಿ ಕೃಷ್ಣರವರು ಏನು ಇಷ್ಟೊಂದು ಜನ ಇದ್ದಾರಲ್ಲ, ಬಹುಶಃ ರಮಾನಂದು ಉದಯ್ ಕುಮಾರ್ ಇರ್ಬೋದು ಅಂತೇಳಿ ಈಗ ಬಂದು ಬಗ್ಗಿ ನೋಡಿದ್ದಾರೆ, ನಾವಿದ್ದೀವಿ. ನಾವು ಭಾಳ ಖುಷಿಯಾಗ್ಬಿಡ್ತು ಅವ್ರಿಗೆ. ಬಂದ್ಬಿಟ್ಟು ನಾಟಕ ಎಲ್ಲ ನೋಡಿದ್ರು. ರಮಾನಂದ್ ಅವರೇ, ರಾಜ್ಕುಮಾರ್ ಇದ್ದಾರೆ ಬನ್ನಿ ಹೋಗೋಣ ಅಂದರು. ಎಲ್ಲಿ? ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಬನ್ನಿ ಅಂದ್ಬಿಟ್ಟು ಅವ್ರಿಗೆ ಎಷ್ಟು ಇದು ಅಂತ ಹೇಳಿದ್ರೆ, ಆ ಸಮಯದಲ್ಲೂ ಕಾವೇರಿ ಭವನದಿಂದ ಬಹುಶಃ ನಮ್ಮನ್ನು ಸ್ವಲ್ಪ ದೂರ ರಿಕ್ಷಾದಲ್ಲಿ ಕರ್ಕೊಂಡೋಗಿ ಅಲ್ಲಿಂದ ನಡೆಸ್ಕೊಂಡು ಚಾಮುಂಡೇಶ್ವರಿ ಸ್ಟುಡಿಯೋ ಕರ್ಕೊಂಡೋದ್ರು. ರಾಜ್ಕುಮಾರ್ ಇದ್ದರು. ಗುರಿ ಅನ್ನೋ ಚಲನಚಿತ್ರ ಡಬ್ಬಿಂಗ್ ನಡೀತಾಯಿತ್ತು. ಆ ಸಮಯದಲ್ಲಿ ಹೋದು, ನಮಸ್ಕಾರ ಸರ್ ಅದು ರಾಜ್ಕುಮಾರ್ ನೋಡಿ ಮಹದಾನಂದ ಆಗೋಗಿತ್ತು. ನಮಸ್ಕಾರ ಸರ್, ಅದು ಚೂರು ಲೈಟಾಗಿ ಗಡ್ಡ ಬೇರೆ ಇತ್ತಲ್ಲ, ಅದು ನಿಜವಾಗ್ಲೂ ಗಡ್ಡ ಶೋಕಿಗೆ ಬಿಟ್ಟಿದ್ದಲ್ಲ, ದುಡ್ಡಿರಲಿಲ್ಲ ಅಂತ ಬಿಟ್ಟಿದ್ದು. ಆ ಸಮಯದಲ್ಲಿ ನಮಸ್ಕಾರ ಇಬ್ಬರು ಮಾಡಿದ್ವು. ಬನ್ನಿ ಅಂದರು. ಯಾವ ಊರು ಅಂದರು. ಮೈಸೂರು ಅಂದರು. ಎಲ್ಲಿ ತಮ್ಮ ಜನ್ಮಸ್ಥಳ ಅಂದರು. ನಾವು ಹೊರೆಯಾಲ್ದವರು, ಚಾಮರಾಜನಗರದವರದ್ದು. ಅವ್ರಿಗೆ ಭಾಳ ಖುಷಿ ಆಯಿತು. ಸರಿ ಎಲ್ಲ ಮಾತಾಡಿದ್ರು. ಮಾತಾಡಿದ ಮೇಲೆ ಏನಾಯಿತು, ಮೊದಲು ಊಟ ಮಾಡೋಣ ಬನ್ನಿ ಅಂದರು. ಊಟಕ್ಕೆ ಕರ್ಕೊಂಡೋದ್ರು.
ಅಣ್ಣವ್ರದ್ದು ಅದೊಂದು ತುಂಬ ಒಳ್ಳೆ ಗುಣ ಅಲ್ವಾ ಸರ್?
ಅನ್ನದಾತ ಸುಖೀಭವ, ಅವ್ರು ಚೆನ್ನಾಗಿರಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರ ಆತ್ಮಕ್ಕೆ ಚಿರಶಾಂತಿಯು ಸಿಗಬೇಕು. ಏನಂತಂದರೆ ಅವ್ರೇನು ಮಾಡಿದ್ರು, ಊಟ ಆಯಿತು. ಊಟ ಆದಮೇಲೆ ಹೊನ್ನವಳ್ಳಿ ಕೃಷ್ಣರವರಿದ್ದರು, ಭಗವಾನ್ ಇದ್ದರು. ಆ ಕಡೆ ಮಲೆಯ ಮಾರುತ ಶೂಟಿಂಗ್ ನಡೀತಾಯಿತ್ತು. ಈ ಕಡೆ ಇನ್ನೊಂದು ಭಾಗದಲ್ಲಿ ಕುಮಾರ್ ಬಂಗಾರಪ್ಪ ಅವರು ಅವಾಗ ವಸಂತ್ ಕುಮಾರ್ ಅನ್ನೋ ಹೆಸರಲ್ಲಿ ವಿಜಯೋತ್ಸವ ಅನ್ನೋ ಸಿನಿಮಾ ಮಾಡ್ತಿದ್ರು. ಎಲ್ಲರೂ ಇದ್ದಾರೆ. ಊಟ ಆಗಿ ಒಂದು ಕಾಲು ಗಂಟೆ ಆದಮೇಲೆ ನಾಟಕವನ್ನು ಮಾಡೋಣ ಅಂತ ಇದು ಮಾಡಿದ್ರು. ನಾಟಕ ಮಾಡಿ ಅಂತ. ಹೇಗೆ ಮಾಡ್ತೀರಿ ಅಂದರು. ಸರ್, ಇಲ್ಲಿ ಬೀದಿ ನಾಟಕ ಅಂತ ಹೇಳಿದ್ರೆ ಇದು ಮೂರನೇ ರಂಗಭೂಮಿ ಅಂತೇಳಿ ನಾವು ಆ ತಂತ್ರವನ್ನು ಅಳವಡಿಸ್ಕೊಂಡಿದ್ದೀವಿ. ಅಂದರೆ ಇಲ್ಲಿ IAS ಆಗ್ಬೋದು, KAS ಆಗ್ಬೋದು, DC ಆಗ್ಬೋದು, PC ಆಗ್ಬೋದು, ಜವಾನ ಆಗ್ಬೋದು, ಕಡಲೆಕಾಯಿ ಮಾರೋನಾಗ್ಬೋದು, ಸೀಮೆಎಣ್ಣೆ ಡಬ್ಬ ಹೊಡ್ಕೊಂಡು ಸೀಮೆಎಣ್ಣೆ ಅಂತ ಕೊಟ್ಟು ಎಲ್ಲ ರೀತಿ ಜನರು ಪ್ರೇಕ್ಷಕರಿರ್ತಾರೆ. ಇಲ್ಲಿ ಸೋಫಾ ಕುರ್ಚಿ ಅನ್ನೋ ತಾರತಮ್ಯ ಇರಲ್ಲ, ಬಂದವರೆಲ್ಲ ಪ್ರೇಕ್ಷಕರು. ಇಲ್ಲಿ ಕುರ್ಚಿ ಗಿರ್ಚಿ ಯಾವುದು ಏನು ಯಾವ ಥರದ್ದು ಇರಲ್ಲ ಅಂತ. ರಾಜ್ಕುಮಾರು ಒಂದು ಕುರ್ಚಿ ಮೇಲೆ ಕೂತಿದ್ದವರು, ಕುರ್ಚಿ ತೆಗೆದು ನೆಲದಲ್ಲಿ ಕೂತ್ಬಿಟ್ರು. ನಮಗೆ ಭಾಳ ಆಶ್ಚರ್ಯ ಆಗೋಯ್ತು. ನಾಟಕವನ್ನು ನೋಡಿದ್ರು. ನಾಟಕವನ್ನು ನೋಡಿ ತುಂಬ ಖುಷಿಪಟ್ಟರು. ಭಾಳ ನಮಗೆ ಒಂದು ಮೆಚ್ಚುಗೆ ಅನ್ಸುತ್ತರು. ಅಲ್ಲಿರೋರ ಪರಿಚಯ ಆಯಿತು. ಆ ಪರಿಚಯ ಆಗಿದ್ದು ಮುಂದಿನ ನನ್ನ ಸಿನಿಮಾ ಪಯಣಕ್ಕೆ ಭಾಳ ಅನುಕೂಲ ಆಯಿತು. ರಾಜ್ಕುಮಾರ್ ಕಂಪನಿಲಿದ್ದಂಥ ಕೆಲವು ಕೆಲಸ ಮಾಡೋರು, ಸಹ ನಿರ್ದೇಶಕರು, ಸಹಾಯ ನಿರ್ದೇಶಕರು, ನಾವು ಯಾವಾಗ ಪರಿಚಯ ಆಯಿತು, ನಮ್ಮ ಪರಿಚಯನ ಕಲಾವಿದರು ಬೇಕು ಅಂದರೆ ಆ ಸಿನಿಮಾಕ್ಕೆ ಹೋಗಿ ಈ ಸಿನಿಮಾಕ್ಕೆ ನೋಡಿ, ಹೋಗಿ ಆ ಡೈರೆಕ್ಟರ್ನ ಕಾಣಿ ಈ ಡೈರೆಕ್ಟರ್ನ ಕಾಣಿ ಅಂತೇಳಿ ತಾವಾಗೆ ಹೇಳ್ತಿದ್ರು. ಆ ಥರ ಉತ್ತೇಜನ ಕೊಡುವಂಥವ್ರು ರಾಜ್ಕುಮಾರ್ ಅವ್ರ ಕಂಪನಿಯಲ್ಲಿ ಇದ್ದರು ಅನ್ನೋದಕ್ಕೆ ಜ್ವಲಂತ ಸಾಕ್ಷಿ ಇದು.
ಸರ್, ಹಾಗೇನೇ ಈಗ ನೀವು ಒಂದು ಕಡೆ ಆಲ್ರೆಡಿ ರಂಗಭೂಮಿನಲ್ಲಿ ಹೆಸರು ಮಾಡ್ತಾ ಹೋಗ್ತೀರಾ, ಸಿನಿಮಾಗಳು ಪ್ರಾರಂಭವಾಗುತ್ತೆ. ನಿಮ್ಮ ಜೀವನದಲ್ಲಿ ಚಿತ್ರರಂಗದಿಂದ ಅಂದರೆ ನಮ್ಗೆ ಈ ಸಿನಿಮಾದಿಂದ ತಿರುವು ಸಿಕ್ತು ಅನ್ನುವಂಥದ್ದಾದರೆ ಅದು ಯಾವ ಪಾತ್ರ ಸರ್?
ಅದು ಮೈಸೂರಿನಲ್ಲಿ ಲಲಿತ ಮಹಲ್ ಇದೆ, ಭಾಳ ಪ್ರಸಿದ್ಧವಾದ್ದು. ಲಲಿತ ಮಹಲಲ್ಲಿ ಏನಾಯಿತು, ಆವಾಗ ನಮ್ಮ KV Jayaram ಅವರು ಒಂದು ಚಿತ್ರ ನಿರ್ದೇಶನ ಮಾಡ್ತಾಯಿದ್ರು. ಆವಾಗ ಅದರಲ್ಲಿ ನಮ್ಮ ಕುಮಾರ್ ಬಂಗಾರಪ್ಪ ಅವರಿದ್ದರು, ನಮ್ಮ ಮುಖ್ಯಮಂತ್ರಿ ಬಂಗಾರಪ್ಪನವರಿದ್ದರು, ಇಡೀ ಚಿತ್ರ ಯೂನಿಟ್ನವರೆಲ್ಲ ಇದ್ದರು, ಅಶೋಕ್ ಬಾದರ್ದಿನ್ನಿ ಇದ್ದರು, ಬಾಲರಾಜ್ ಇದ್ದರು. ಅವರ ಎಲ್ಲರ ಸಮಯದಲ್ಲಿ ನಾವು ಮಧ್ಯಾಹ್ನ ಸಮಯಕ್ಕೆ ಹೋದ್ವು. ಊಟದ ಸಮಯದಲ್ಲಿ ಸರ್ ನಮಸ್ಕಾರ ಅಂತೇಳಿ ಕೆ.ವಿ. ಜಯರಾಮ್ ಅವ್ರಿಗೆ ಪರಿಚಯ ಮಾಡಿಕೊಂಡು, ಪರಿಚಯ ಮಾಡ್ಕೊಳತ್ಲೆ ಬಂಗಾರಪ್ಪನವ್ರ ಹತ್ರ ನಮಸ್ಕಾರ ಸರ್, ನಿಮ್ಮದು ಊಟದ ಮಧ್ಯದಲ್ಲಿ ಒಂದು ಸ್ವಲ್ಪ ಅವಕಾಶ ಕೊಟ್ಟರೆ ಒಂದು ಅರ್ಧ ಗಂಟೆ ನಮ್ಮದೊಂದು ನಾಟಕ ಮಾಡಿಬಿಡ್ತೀವಿ ಸರ್, ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೀವೇನು ಸಮಯ ಕೊಡ್ತೀವಿ. ಅವಾಗ ಅವಕಾಶ ಕಲ್ಪಿಸ್ಕೊಟ್ರು. ಫಸ್ಟ್ ಊಟ ಮಾಡಿ ಅಂದರು. ಅವರ ಸಮ್ಮುಖದಲ್ಲಿ ಅವ್ರ ಜೊತೆಯಲ್ಲೇ ಕೂರಿಸ್ಕೊಂಡು ಊಟ ಮಾಡುತ್ತಲೇ ಏನಾಯಿತು, ನಾನಿನ್ನೂ ಸತ್ತಿಲ್ಲ ಅನ್ನೋ ಒಂದು ನಾಟಕವನ್ನು ಮಾಡಿದ್ವು, ರೈತನ ನಾಟಕ. ನಾಟಕ ನೋಡಿ ಭಾಳ ಖುಷಿ ಪಟ್ಬಿಟ್ರು ಬಂಗಾರಪ್ಪನವರು, ಕೆ.ವಿ. ಜಯರಾಮ್ ಅವರು ಎಲ್ಲ ಮೆಚ್ಚುಗೆ ಸೂಚಿಸಿದ ಮೇಲೆ ಕೆ.ವಿ. ಜಯರಾಮ್ ಅವರು, ರಮಾನಂದ್ ಅವರೇ, ಬೆಂಗಳೂರಿಗೆ ಬಂದಾಗ ನನ್ನನ್ನು ದಯವಿಟ್ಟು ನೀವು ನನ್ನ ಮನೆಯಲ್ಲಿ ಬಂದು ಭೇಟಿಯಾಗಬೇಕು ಅಂದರು. ನನಗೆ ಆಶ್ಚರ್ಯ ಆಗೋಯ್ತು. ಸರಿ, ಫೋನ್ ನಂಬರು ಕೊಟ್ಬಿಟ್ರು, ಲ್ಯಾಂಡ್ಲೈನು ಜೊತೆಗೆ ಅಡ್ರೆಸ್ಸು ಕೊಟ್ಬಿಟ್ರು. ಸರಿ ಬರ್ತೀನಿ ಸರ್ ಅಂತ ಹೇಳಿದೆ. ಆಮೇಲೆ ಈ ಸಿನಿಮಾದಲ್ಲಿ ಅಂತ ಅಂದು, ಈ ಸಿನಿಮಾದಲ್ಲಿ ಅವಕಾಶ ಇದೆ, ಅದು ಚಿಕ್ಕ ಪಾತ್ರ ಬೇಡ ನಿಮಗೆ ಅಂದರು. ಸರಿ ಸರಿ ಸರ್ ಬರ್ತೀವಿ. ಅಯ್ಯೋ ನಮಗೆ ಲಭ್ಯ ಇಲ್ಲ ಅಂದ್ಕೊಂಡು ಬಂದ್ಬಿಟ್ವು. ಬಂದಾದ ಮೇಲೆ ಏನಾಯಿತು, ಮೈಸೂರಿಂದ ಬೆಂಗಳೂರಿಗೆ ಬರೋದು ಹೋಗೋದು ನಿರಂತರವಾಗಿ ಟ್ರೈನಲ್ಲಿ 20 ರೂಪಾಯಿ ಕೊಟ್ಟು ಬೆಂಗಳೂರಿಗೆ ಬರೋದು ಹೋಗೋದು ಇತ್ತು. ಆ ಸಮಯದಲ್ಲಿ ಏನಾಯಿತು, ಇದರಲ್ಲಿ ಅದು ದೇವಯ್ಯ ಪಾರ್ಕ್ ಕಡೆಯಿಂದ ನಡ್ಕೊಂಡು ಬರ್ತಾಯಿದ್ದೆ, ಅಲ್ಲೇ ಅವ್ರ ಮನೆ ಇರೋದು. ನೋಡಿದಾಗ ಏನಾಯಿತು, ಕೆ.ವಿ. ಜಯರಾಮ್ ಅವರು ನನ್ನ ನೋಡಿಯಾರೆ, ಕರೆಂಟ್ ಹೋಗಿದೆ, ಅವ್ರು ನನ್ನನ್ನು ಗಮನಿಸ್ಯಾರೆ, ರಮಾನಂದ್ ಅಂದರು. ನಾನು ಹಿಂಗೆ ನೋಡ್ಬಿಟ್ಟು ಯಾರಪ್ಪ ಅದು ಅಂತ ಹೇಳಿದೆ. ಹತ್ರ ಹೋಗ್ತೀನಿ, ಕೆ.ವಿ. ಜಯರಾಮ್ ಅವರು, ಸರ್ ನಮಸ್ಕಾರ ಸರ್, ಗೊತ್ತಾಗಲಿಲ್ಲ ಸರ್, ದಯವಿಟ್ಟು ಕ್ಷಮಿಸಿ ಸರ್ ಅಂತ ಹೇಳಿದೆ. ಇಲ್ಲ ಪರವಾಗಿಲ್ಲ, ಕತ್ಲೆ ಆಗಿದೆಯಲ್ಲ, ಗೊತ್ತಾಗಲಿಲ್ಲ, ನಾಳೆ ನಮ್ಮ ಮನೆಗೆ ಬನ್ನಿರಿ. ಎಷ್ಟೊತ್ತಿಗೆ ಬರಬೇಕು ಸರ್? ಒಂದು 7:30 7:45 ಒಳಗಡೆ ಬನ್ನಿ ಅಂದರು. ಸರಿ ಬರ್ತೀನಿ ಸರ್ ಅಂತೇಳಿ 7:15ಗೆ ಮನೆಗೆ ಹೊಟ್ಟೋದೆ. ಮಾರನೇ ದಿನ 7:15ಗೆ ಹೋದೆ, ಕೂತ್ಕೊಂಡೆ, ಕಾಫಿ ಕೊಟ್ಟರು ಮೀನಾಕ್ಷಿ ಜಯರಾಮ್ ಅವರು, ಕಾಫಿ ಕೊಟ್ಟರು, ಕೂತರು. ಆಮೇಲೆ ರಂಜಿತಾ ಅನ್ನೋ ಒಂದು ಸಿನಿಮಾ ಮಾಡ್ತಾಯಿದ್ರು. ಅದರ ಕತೆ ಗೀತೆ ಎಲ್ಲ ನನಗೆ ಯಾಕೆ ಇವ್ರು ಕತೆ ಹೇಳ್ತಾ ಇದ್ದಾರೆ, ನಂದೇನು ಪಾತ್ರ ಇದು, ಏನೋ ಒಂದು ಕೇಳ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕೇಳ್ಕೊಂಡೆ. ಸರಿ, ಆಮೇಲೆ ತಿಂಡಿ ತಿನ್ನಿ ಅಂದರು. ಓ ಪರವಾಗಿಲ್ಲಪ್ಪ, ತಿಂಡಿನೂ ಸಿಗ್ತಾ ಇದೆಯಲ್ಲ, ದುಡ್ಡೇ ಇರಲಿಲ್ಲ ನಮ್ಮ ಹತ್ರ, ತಿಂಡಿನೂ ತಿನ್ಕೊಂಡೆ. ತಿಂಡಿ ತಿಂದಾದಮೇಲೆ ಸರಿ ರಮಾನಂದವರೇ, ನಾಳಿದ್ದು ಇಲ್ಲಿಗೆ ಬನ್ನಿ, ನಾಳೆ ಬನ್ನಿ, ನಾಳೆ ಬಂದು ಕಾಸ್ಟ್ಯೂಮ್ದು ಅಳತೆ ಎಲ್ಲ ಕೊಟ್ಟುಬಿಡಿ ಅಂದರು. ಓ ಒಳ್ಳೆ ಪಾತ್ರನೇ ಹಾಕಿರಬೇಕು ಅಂದ್ಬಿಟ್ಟು ಸರಿ ಸರ್ ಬರ್ತೀನಿ ಅಂದ್ಬಿಟ್ಟು ಹೊರಡೋಕ್ಕೋದೆ. ಕೆ.ವಿ. ಜಯರಾಮ್ ಅವರು, ರಮಾನಂದರೇ 1-2 ನಿಮಿಷ ಇರಿ, ನಮ್ಮ ಮನೆಯವ್ರು ಬರ್ತಾರೆ ಅಂದರು.
ಸರಿ ಅಂದ್ಬಿಟ್ಟು ಕಾಯ್ತಾ ಕೂತಿದ್ದೆ. ಬಂದರು, ಒಂದು ಕವರಲ್ಲಿ ಒಂದು ಚೆಕ್ ಇಟ್ಟಿತ್ತು ಒಳಗಡೆ, ಕೊಟ್ಟರು, ತೊಗೊಳ್ಳಿ ರಮಾನಂದ್ ಅಂತ. ಅಮ್ಮ ಇದು ಅಂತ ಹೇಳಿದೆ. ಇಲ್ಲ ತೊಗೊಳ್ಳಿ ಇದು ಅಂದರು. ಸರಿಮ್ಮ ಬರ್ತೀನಿ. ಪಾತ್ರ ಯಾವುದು ಅಂತ ಹೇಳಲಿಲ್ಲ, ಇಡೀ ಕಥೆಯನ್ನೇ ಹೇಳ್ಬಿಟ್ರು ನನಗೆ. ಸರಿ ಮನೆಗೆ ಬಂದೆ. ಮನೆಗೆ ಬಂದವನೇನು ಮಾಡಿದೆ, ನನ್ನ ಪುಸ್ತಕದ ಮಧ್ಯೆ ಕವರ್ನ ಇಟ್ಬಿಟ್ಟು ತೆಗೀಲಿಲ್ಲ. ಇನ್ಯಾವುದೋ ಒಂದು ಸಿನಿಮಾಗೆ ಒಂದು, ಅವಾಗ DD 9 ಇತ್ತಲ್ಲ, ಯಾವುದೋ ಒಂದು ಸೀರಿಯಲ್ ಕರೆದ್ರು, ಅಲ್ಲಿಗೆ ಹೊರಟೋದೆ. ರಾತ್ರಿ ಬಂದು ನೋಡ್ತೀನಿ, 4004 ರೂಪಾಯಿ ಒಂದು ಚೆಕ್ ಕೊಟ್ಟಿದ್ದರು. ಸೀದಾ ಹೋಗಿ ಅದನ್ನು ಯಾವುದೋ ಹೈದರಾಬಾದ್ ಬ್ಯಾಂಕಿಗೆ ಅಲ್ಲೋಗಿ ನಾನು ಡ್ರಾ ಮಾಡಿಕೊಂಡೆ. ಆಮೇಲೆ ಶೂಟಿಂಗ್ ಹೋದೆ. ಶೂಟಿಂಗ್ ಹೋದಾಗ, ಸರ್ ನನ್ನ ಪಾತ್ರ ಏನು ಸರ್ ಅಂತ ಕೇಳಿದೆ. ನೀವು ಇದರಲ್ಲಿ ಕಥಾನಾಯಕ ಅಂಬರೀಷ್ ಇವರು ಅಭಿಜಿತ್ ಅವರ ತಂದೆ ಪಾತ್ರ ಅಂದರು. ನಿಮಗೆ 4 ಮಕ್ಕಳಿರ್ತಾರೆ ಅಂದರು. ನಾನು ಮದುವೆ ಆಗಿರಲಿಲ್ಲ, ಅದು 92. 4 ಮಕ್ಕಳಿರ್ತಾರೆ ಅಂದರು. ಸರಿ, ನನ್ನ ಹೆಂಡತಿ ಪಾತ್ರಕ್ಕೆ ಶೋಭಾ ರಾಘವೇಂದ್ರ ಅವರು ಗಯ್ಯಾಳಿ. ಸರಿ, ಪಾತ್ರವನ್ನು ಮಾಡಿದೆ. ನನಗೆ ಆಶ್ಚರ್ಯ ಆಯಿತು, ಇಡೀ ಚಿತ್ರದಲ್ಲಿ ನನ್ನ ಪಾತ್ರ ಇದೆ. ಚಿತ್ರ ಬಂತು, ಡಬ್ಬಿಂಗ್ ಮಾಡಿದೆ, ಚಿತ್ರ ರಿಲೀಸ್ ಆಯಿತು. ಸುಮಾರು ಕಡೆ ಅದು ಶತದಿನೋತ್ಸವ ಆಚರಿಸ್ತು. ಆಮೇಲೆ ಅಂಬರೀಷ್ರವರೇ ಶತದಿನೋತ್ಸವ ಸಮಾರಂಭದಲ್ಲಿ ಒಂದು ನೆನಪಿನ ಕಾಣಿಕೆಯನ್ನು ಕೊಟ್ಟರು. ನನಗೆ ಭಾಳ ಆಶ್ಚರ್ಯ ಆಯಿತು. ಒಬ್ಬರು ನಾಟಕವನ್ನು ನೋಡಿ ಒಂದು ಪ್ರತಿಭೆಗೆ ತಕ್ಕ ಪುರಸ್ಕಾರವನ್ನು ಕೊಟ್ಟರಲ್ಲ, ಅದನ್ನು ನಾವು ಎಂದಿಗೂ ಮರೆಯೋಗಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಮೇಶ್ ಅರವಿಂದ್ ಅವರು ನನ್ನ ಕಾಗದ ಬರೀತಿದ್ದರು. ನಂದು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಈ ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಅಲ್ಲಿ ಅವರೊಂದು ಮಾತು ಬರ್ತಿದ್ರು ರಮೇಶ್ ಅರವಿಂದ್ ಅವರೇ, ರಮಾನಂದ್ರವರೇ, ಪ್ರತಿಭಾನ್ವಿತರಿಗೆ ಖಂಡಿತವಾಗಲೂ ಅವಕಾಶ ಸಿಕ್ಕೇ ಸಿಗುತ್ತೆ, ಯಾರ ಹತ್ರನೂ ಕೇಳಬೇಕಾಗಿಲ್ಲ, ಪ್ರತಿಭೆಗೆ ತಕ್ಕ ಪುರಸ್ಕಾರ ಸಿಗುತ್ತೆ ಅಂತ. ಅವ್ರು ಹೇಳಿದ ಮಾತು ನಿಜ ಆಯಿತು. ಆ ಕಾಗದ ಇನ್ನೂ ಇದೆ ನನ್ನ ಹತ್ರ. ಅವರು ಇದು ಮಾಡಿದ್ರು, ಪಾತ್ರ ಕೊಟ್ಟರು. ಆ ನಂತರ ಏನಾಗೋಯ್ತು, ಒಂದರಿಂದ ಒಂದು ಒಂದು ಅವಕಾಶಗಳು ಲಭ್ಯವಾಗ್ತಾ ಬಂತು. ನಾನು ಕೆಲವರು ನನ್ನ ರಂಜಿತಾ ರಮಾನಂದ್ ಅಂತ ಕರೆಯೋರು, ಕೆಲವರು ಗೆಜೆ ಜೆ ರಮಾನಂದ್ ಅಂತ ಕರೆಯೋರು, ಕೆಲವರು ಒರೆಯಾಲ್ ರಮಾನಂದ ಅಂತ ಕರೆಯೋರು. ಯಾಕೆ ಅಂತ ಹೇಳಿದ್ರೆ, ನಾನು ಒಂದು 100ಕ್ಕೂ ಹೆಚ್ಚು ಜನರನ್ನು ನಮ್ಮ ಕನ್ನಡದ ದಿನಪತ್ರಿಕೆಗಳಲ್ಲಿ interview ಮಾಡೀನಿ. ಮುಸೂರು ಕೃಷ್ಣಮೂರ್ತಿ ಅವರನ್ನು ಮಾಡಿದ್ದೀನಿ. ಹೀಗೆ ದೊಡ್ಡ ದೊಡ್ಡ ಬ್ಯಾಂಕ್ ಜನಾರ್ದನ್ನು, ಡಿಂಗ್ರಿ ನಾಗರಾಜು ಎಲ್ಲರನ್ನೂ ನಾನು ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ, ಮೈಸೂರಿನ ರಂಗಭೂಮಿಯವರು, ಕಳಲೆ ದೊರೆ, ನಮ್ಮ ಇವರು ಯಾರು ರಾಜಶೇಖರ್ ಕದಂಬ, ಇವ್ರನ್ನೆಲ್ಲ interview ಮಾಡಿ ಪತ್ರಿಕೆಗೆಲ್ಲ ಬರೀತಾ ಇದ್ದೆ. ಅದ್ರ ಮುಖೇನ ಏನಾಗೋಯ್ತು, ನನಗೆ ಚಿತ್ರದಲ್ಲಿ ನಾನು ತೊಡಗಿಸ್ಕೊಳ್ಳೋದಕ್ಕೆ ಅನುವು ಮಾಡಿಕೊಟ್ಟಂಥ ದೊಡ್ಡವ್ರನ್ನ ಯಾರನ್ನೂ ಮರೆಯೋಗಿಲ್ಲ. ರಮೇಶ್ ಅರವಿಂದ್ ಅವರನ್ನಂತೂ ಮರೆಯೋಗೇ ಇಲ್ಲ. ಅವ್ರು ಹೇಳಿದ್ರು ಪ್ರತಿಭಾವಂತರಿಗೆ ಅವಕಾಶ ಸಿಗುತ್ತೆ ಅಂದರು. ಮತ್ತು ಅವರೇ ನನ್ನನ್ನು ಪರಿಚಯ ಮಾಡಿ ವಿಜಯ ರೆಡ್ಡಿ ಅವ್ರಿಗೆ ಕೆಂಪು ಗುಲಾಬಿಯಲ್ಲಿ ಪಾತ್ರವನ್ನು ಹಾಕ್ಸೋರು. ನೋಡಿ, ಅದು ಕಲಾವಿದನಿಗೆ ಕೊಟ್ಟಂಥ ನಿಜವಾದ ಬೆಲೆ.
ಸರ್, ಹಾಗೇನೆ ಈಗ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ನಾವೊಬ್ಬ ಕಲಾವಿದರನ್ನ ನೋಡಿದಾಗ ನಮಗೆ ಒಂದು ನೆನಪು ಕಾಡ್ತಾ ಇರುತ್ತೆ. ಈಗ ಮೈಸೂರು ರಮಾನಂದ್ ಸರ್ ಅಂದ ತಕ್ಷಣ ಟೋಪಿ ಹಾಕೊಂಡಿರ್ತಾರೆ ಯಾವಾಗಲೂ ಅನ್ನೋದು ನನಗೆ ಬಹಳ ದಿವಸಗಳಿಂದ, ನಾನು ಚಿಕ್ಕ ವಯಸ್ಸಿಂದ ತಮ್ಮ ಸಿನಿಮಾಗಳನ್ನ ನೋಡ್ಕೊಂಡ್ ಬರ್ದಾಗ ನನಗೆ ಅದೊಂದು ಡೌಟ್, ಯಾಕೆ ಎಲ್ಲ ಯಾವಾಗಲೂ ಇದೇ ಥರ ಒಂದೇ ಒಂದು ಫಿಕ್ಸ್ಡ್ ಆಗಿದ್ದಾರಲ್ಲ, ಏನಿರ್ಬೋದು ಅದರ ರಹಸ್ಯ ಅನ್ನುವಂಥದ್ದು. ಸಾಮಾನ್ಯವಾಗಿ ಈಗ ಪಾತ್ರಗಳು ಬಂದಾಗ ಇಲ್ಲ ಆ ಥರ ಮಾಡ್ಬಿಡಿ ಈ ಥರ ಮಾಡ್ಬಿಡಿ ಅಂತಾರೆ. ಆಲ್ಮೋಸ್ಟ್ ರಮಾನಂದ್ ಸರ್ ಕ್ಯಾಪ್ ಹಾಕಿರ್ತಾರೆ. ಅದ್ರ ರಹಸ್ಯ ಏನು ಅಂತ ನಾನು ಇವತ್ತು ಬೆಳಗ್ಗೆ ಕಾರ್ಯಕ್ರಮ ಮಾಡುವಾಗಲೂ ನಮ್ಮ ಮುಖ್ಯಸ್ಥರು ಹೇಳಿ ಕಳಿಸಿದ್ರು, ಒಂದ್ಸರಿ ಕೇಳಿ ನೋಡೋಣ ಏನು ಹೇಳ್ತಾರೆ.
ನಾನು ನೋಡಿದ್ರೆ ಹೊರಗಡೆ ಹೋಗ್ಬೇಕಾದ್ರೆ ಈಗ ನೋಡ್ತಾರೆ ಕೆಲವರು.
ಏನು ಸರ್ ರಹಸ್ಯ ಅದು?
ಏನಂತಂದರೆ, ಒಮ್ಮೆ ಆಕಸ್ಮಿಕವಾಗಿ ಈ ನಮ್ಮ ಸ್ನೇಹಿತರು ಕಾಶ್ಮೀರದಿಂದ ಇದು ಬಂದಾಗ ಇಲ್ಲಿ ಬಂದಿರು, ಅವರು ಹೆಲಿಕಾಪ್ಟ್ರು ಓಡಿಸ್ತಾರೆ.
ಹ್ಮ್ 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 ಹ್ಮ್
ಅವ್ರು ಇಲ್ಲಿ ಬಂದಾಗ ಒಂದು ಒಳ್ಳೆ ಕ್ಯಾಪ್ ತಂದಿದ್ದರು.
ಹ್ಮ್
ಅದನ್ನು ರಮಾನಂದ್ ಅವರೇ ಹಾಕೊಳ್ಳಿ ಅಂತ ಹೇಳಿದ್ರು.
ಹ್ಮ್
ಭಾಳ ನೋಡಿದೆ, ಹಾಕೊಂಡೆ, ತುಂಬ ಚೆನ್ನಾಗಿ ಕಾಣುತ್ತೆ. ಪೂರ್ತಿ ಕೂದಲಿತ್ತು, ಈ ಕೂದಲು ಕಡಿಮೆ ಆಗಿದೆ.
ಹ್ಮ್ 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 ಹ್ಮ್
ಬಾಂಡ್ಲಿ ಜನಾರ್ದನ್ ಥರ ನನಗೂ ಕೂದಲಿದಾಗಿದೆ. ಆದರೆ ಅವ್ರು ಕೊಟ್ಟ ಮೇಲೆ ಅದು ಹಾಕೊಂಡೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂದರು.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ 28 ವರ್ಷ ಆಯಿತು ಈ ಥರ ಟೋಪಿ ಹಾಕೋಕ್ಕೆ ಶುರು ಮಾಡಿ, ಈ ಕಂಟಿನ್ಯೂ ಹಾಕೋಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್
ಕೆಲವು ಕಡೆ ಈಗ ಅಂತಾರೆ.
ಹ್ಮ್
ಆದರೂ ನಾನು ಹೇಳಿದೆ, ನೋಡಿ ಟೋಪಿಯನ್ನು ಹಾಕೋ. ಈಗ ನನ್ನ ತಂದೆ ಹಿಂದೆ ಒಂದು ವಿಶೇಷವಾದ ಕ್ಯಾಪ್ ಹಾಕ್ತಾಯಿದ್ರು, ನನಗೊಂದು ಕ್ಯಾಪ್ ಅಭ್ಯಾಸ ಆಯಿತು.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ಜಾತಿ ಜನಾಂಗದ್ದು ಅಂದ್ಕೋಬಾರ್ದು.
ಹ್ಮ್ ಹ್ಮ್
ಯಾಕೆ ಅಂತಂದರೆ ನಮ್ಮಲ್ಲಿ ಜಾತಿಗಳಿರೋದೇ ಎರಡು, ಒಂದು ಗಂಡು ಒಂದು ಹೆಣ್ಣು, ಅದು ಬಿಟ್ಟರೆ ಬೇರೆ ಇಲ್ಲ.
ಹ್ಮ್ ಹ್ಮ್
ಇನ್ನು ಉಡುಪು ನಮ್ಮ ಅನಿಸಿಕೆ ಅಭಿಪ್ರಾಯ, ಒಂದು ಸ್ವಇಚ್ಛೆ, ಊಟ ನಮ್ಮಿಚ್ಛೆ, ನೋಟ ಪರ್ರಿಚ್ಛೆ ಅನ್ನೋ ಹಾಗೆ ನಮ್ಮ ಸ್ನೇಹಿತರು ಹೇಳಿದ್ರಿಂದ ಟೋಪಿ ಹಾಕ್ತಾ ಬಂದೆ.
ಹ್ಮ್ ಹ್ಮ್
ಯಾರಿಗೂ ಟೋಪಿ ಹಾಕಿಲ್ಲ, ನಾನು ಈ ಟೋಪಿಯೆಲ್ಲ ಹಾಕೊಳ್ತಾ ಬಂದೆ.
ಹ್ಮ್ ಹ್ಮ್ ಹ್ಮ್
ಆದರೂ ಅಲ್ವಾ, ನಾವೆಲ್ಲರೂ ಒಟ್ಟಾಗಿ ಈ ಟೋಪಿ ಹಾಕೋದ್ರ ಮುಖ್ಯನ ನನ್ನನ್ನು ಭಾಳ ಬೇಗ ರೆಕಗ್ನೈಸಿಂಗ್ ಮಾಡ್ತಾರೆ, ಮೈಸೂರು ರಮಾನಂದ್ ಬರ್ತಾ ಇದ್ದಾರೆ ಅಂತ.
ಹೌದು ಹೌದು ಹೌದು, ಎಷ್ಟೇ ದೂರ ಇದ್ರೂ ಗುರ್ತಿಡಿದು ಬಿಡ್ಬೋದು ಅಂತ.
ಅದು ಅನುಕೂಲ, ಗುರುತಿಡಿದು ಬಿಡ್ತಾರೆ.
ಕಲಾ ತಪಸ್ವಿ ವಿಶೇಷ ಕಾರ್ಯಕ್ರಮ ಮುಂದುವರೆಯುತ್ತೆ ಪುಟದೊಂದು ವಿರಾಮದ ನಂತರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.